ಎಲ್ಲರಿಗೂ ಪ್ರಣಾಮಗಳು. ಗುರುಭ್ಯೋ ನಮಃ. ಭಗವದ್ಗೀತೆ ಬದುಕಿಗೆ ಭರವಸೆ ಸರಣಿಗೆ ತಮಗೆಲ್ಲರಿಗೂ ಸ್ವಾಗತ. ಭಗವದ್ಗೀತೆಯ ಪವಿತ್ರ ಪಾಠಗಳನ್ನು ಪ್ರಾರಂಭಿಸುವ ಮೊದಲು ಅದರ ಹಿನ್ನೆಲೆಯನ್ನು ತಿಳಿದುಕೊಳ್ಳೋಣ. ಭಗವದ್ಗೀತೆಯು 5000 ವರ್ಷಗಳಿಗಿಂತ ಹಿಂದಿನದಾದರೂ ಅದು ಈಗಲೂ ನಮ್ಮೆಲ್ಲರ ಬದುಕಿಗೆ ಪ್ರಸ್ತುತವಾಗಿದೆ. ಭಗವದ್ಗೀತೆಯ ಪಾಠಗಳನ್ನು ಬದುಕಿನಲ್ಲಿ ನಾವು ಅಳವಡಿಸಿಕೊಂಡಿದ್ದೇ ಆದರೆ ಅದು ನಮ್ಮ ಬದುಕಿಗೆ ಬೆಳಕು, ಭರವಸೆಯಾಗಬಲ್ಲದು. ಭಗವದ್ಗೀತೆ ಎಂದರೆ ಭಗವಂತ ಅಥವಾ ದೇವರ ಗೀತೆ. ಭಗವಂತನ ನುಡಿಗಳು ಹಾಡು ಅಥವಾ ಗೀತೆಯಂತೆ ಲಯಬದ್ಧವಾಗಿ ಸದಾ ನಮ್ಮೊಳಗೆ ಅನುರಣಿಸುತ್ತಿದ್ದಲ್ಲಿ ಜೀವನದ ನಿತ್ಯ ಸವಾಲುಗಳನ್ನು ತಾಳ್ಮೆ, ಶಾಂತಿ, ಭರವಸೆಯಿಂದ ನಾವು ಎದುರಿಸಲು ಸಾಧ್ಯವಾಗುತ್ತದೆ. ಭಗವದ್ಗೀತೆಯು ಶ್ರೀಕೃಷ್ಣ ಮತ್ತು ಅರ್ಜುನರ ನಡುವೆ ನಡೆದ ಸಂಭಾಷಣೆಯಾಗಿದೆ. ಸುಮಾರು 5000 ವರ್ಷಗಳ ಹಿಂದೆ ಕುರುಕ್ಷೇತ್ರದ ಯುದ್ಧ ಭೂಮಿಯಲ್ಲಿ ಇದು ನಡೆದದ್ದು. ಇದು ನಮ್ಮ ದೇಶದ ಸಂಸ್ಕೃತಿಯ ಪವಿತ್ರ ಗ್ರಂಥವಾದ ಮಹಾಭಾರತದ ಒಂದು ಭಾಗವಾಗಿದೆ. ಪಾಂಡವರು ಮತ್ತು ಕೌರವರ ನಡುವೆ ಯುದ್ಧ ನಡೆಯಲು ಇನ್ನೇನು ಕೆಲವೇ ಕ್ಷಣಗಳು ಬಾಕಿವೆ. ಆ ಸಂದರ್ಭದಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ಬೋಧಿಸಿದ ಮಹಾನ್ ಬೆಳಕಿನ ತಿರುಳೆ ಭಗವದ್ಗೀತೆಯಾಗಿದೆ. ಅಂದಹಾಗೆ ಪಾಂಡವರು ಮತ್ತು ಕೌರವರ ನಡುವೆ ಯುದ್ಧ ಏಕೆ ಪ್ರಾರಂಭವಾಯಿತು ಎಂಬುದನ್ನು ತಿಳಿಯಬೇಕಲ್ಲವೇ? ಭಾರತೀಯ ಮಹಾಕಾವ್ಯವಾದ ಮಹಾಭಾರತವು ತಂದೆಯಿಂದ ರಾಜ್ಯವನ್ನು ಅನುವಂಶಿಕವಾಗಿ ಪಡೆಯುವ ಇಬ್ಬರು ಸಹೋದರ ಕುಟುಂಬಗಳ ಕುರಿತ ಒಂದು ಕಥೆಯಾಗಿದೆ. ಈ ಸೋದರ ಸಂಬಂಧಿಗಳನ್ನು ಪಾಂಡವರು ಮತ್ತು ಕೌರವರು ಎಂದು ಕರೆಯಲಾಗುತ್ತದೆ. ಕೌರವ ಸಹೋದರರು 100 ಜನ ಮತ್ತು ಪಾಂಡವರು 5 ಜನ ಇದ್ದರು. ಕೌರವರು ತಮ್ಮ ಸೋದರ ಸಂಬಂಧಿಗಳೊಂದಿಗೆ ರಾಜ್ಯವನ್ನು ಹಂಚಿಕೊಳ್ಳಲು ಬಯಸುವುದಿಲ್ಲ. ಪ್ರಯುಕ್ತ ಅವರು ಪಾಂಡವರನ್ನು ಸೋಲಿಸಲು ತಮ್ಮ ರಾಜ್ಯವನ್ನು ಸ್ವಾಧೀನಪಡಿಸಿಕೊಳ್ಳಲು ಸಂಶಯಾಸ್ಪದ ವಿಧಾನಗಳನ್ನು ಬಳಸುತ್ತಾರೆ. ಸಹೋದರರನ್ನು ಪಗಡೆಯಾಟದ ಮೂಲಕ ಜೂಜಿಗೆ ಆಹ್ವಾನಿಸುತ್ತಾರೆ. ಜೂಜಿನ ನಿಯಮಗಳ ಪ್ರಕಾರ ಜೂಜಿನಲ್ಲಿ ಸೋತ ಪಾಂಡವರು ರಾಜ್ಯದ ಹೊರಗೆ 14 ವರ್ಷಗಳು ತಮ್ಮ ವಾಸ್ತವ್ಯವನ್ನು ಪೂರ್ಣಗೊಳಿಸುತ್ತಾರೆ ಮತ್ತು ಘನತೆಯಿಂದ ಆಳಲು ಸಾಧ್ಯವಾಗುವಂತೆ ರಾಜ್ಯದಲ್ಲಿ ತಮ್ಮ ನ್ಯಾಯಯುತವಾದ ಪಾಲನ್ನು ಕೇಳಲು ಹಿಂತಿರುಗುತ್ತಾರೆ. ಕೌರವರು ತಾವೇ ಒಪ್ಪಿದ್ದ ಒಪ್ಪಂದವನ್ನು ಗೌರವಿಸಲು ನಿರಾಕರಿಸುತ್ತಾರೆ ಮತ್ತು ಪಾಂಡವರು ಶಾಂತಿಯಿಂದ ಬದುಕಲು 5 ಹಳ್ಳಿಗಳನ್ನೂ ಸಹ ನೀಡಲು ನಿರಾಕರಿಸುತ್ತಾರೆ. ಕೌರವರು ಒಂದು ಇಂಚು ಭೂಮಿಯನ್ನೂ ಸಹ ಸಹೋದರರಾದ ಪಾಂಡವರಿಗೆ ನೀಡಲು ನಿರಾಕರಿಸುವುದರಿಂದ ಪಾಂಡವರು ತಮ್ಮ ರಾಜ್ಯದ ಪಾಲನ್ನು ಮರಳಿ ಪಡೆಯಲು ಅವರ ಮೇಲೆ ಯುದ್ಧ ಘೋಷಿಸುವುದನ್ನು ಬಿಟ್ಟು ಬೇರೆ ಯಾವ ದಾರಿಯೂ ಉಳಿಯುವುದಿಲ್ಲ. ಪಾಂಡವರು ಮತ್ತು ಕೌರವರಿಬ್ಬರೂ ಕೃಷ್ಣನನ್ನು ತಮ್ಮ ಪಕ್ಷ ವಹಿಸುವಂತೆ ಕೇಳಿಕೊಳ್ಳುತ್ತಾರೆ.
ಭಗವಂತನ ಅವತಾರವಾದ ಶ್ರೀಕೃಷ್ಣನು ತನ್ನ ಸೈನ್ಯ ಮತ್ತು ತನ್ನ ನಡುವೆ ಯಾವುದಾದರೂ ಒಂದನ್ನು ಆಯ್ಕೆ ಮಾಡಿಕೊಳ್ಳಲು ತಿಳಿಸುತ್ತಾನೆ. ಯಾರು ತನ್ನನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೋ ಅವರ ಜೊತೆ ತಾನು ಇದ್ದಾಗ್ಯೂ ತಾನು ಸ್ವತಃ ಯುದ್ಧದಲ್ಲಿ ಭಾಗವಹಿಸುವುದಿಲ್ಲ ಎಂದು ಸ್ಪಷ್ಟಪಡಿಸುತ್ತಾನೆ. ಕೃಷ್ಣನು ಯುದ್ಧದಲ್ಲಿ ಹೋರಾಡದ ಕಾರಣ ಕೌರವರು ಕೃಷ್ಣನ ಸೈನ್ಯವನ್ನು ಆರಿಸಿಕೊಳ್ಳುತ್ತಾರೆ ಮತ್ತು ಪಾಂಡವರು ಕೃಷ್ಣನನ್ನು ಆಯ್ಕೆ ಮಾಡಿಕೊಂಡು ಕೃಷ್ಣನು ತಮ್ಮ ಪರವಾಗಿ ಸೇರಿಕೊಂಡಿದ್ದಕ್ಕೆ ಸಂತೋಷಪಡುತ್ತಾರೆ. ಐವರು ಪಾಂಡವರಲ್ಲಿ ಮೂರನೆಯ ಸಹೋದರನಾದ ಅರ್ಜುನನ ರಥಕ್ಕೆ ಕೃಷ್ಣನು ಸಾರಥಿಯಾಗಿ ತನ್ನ ಪಾತ್ರವನ್ನು ನಿರ್ವಹಿಸುತ್ತಾನೆ. ಪಾಂಡವರ ಮತ್ತು ಕೌರವರ ಸೈನ್ಯಗಳು ಎದುರು ಬದುರಾಗಿ ಯುದ್ಧಕ್ಕೆ ಅಣಿಯಾಗಿ ನಿಂತಿವೆ. ಅರ್ಜುನನು ನೋಡುತ್ತಾನೆ, ತನ್ನ ಬಂಧುಗಳು, ಗುರುಗಳು, ಸ್ನೇಹಿತರು, ಸಂಬಂಧಿಗಳು ತಮ್ಮ ವಿರುದ್ಧ ಯುದ್ಧಕ್ಕೆ ಸನ್ನದ್ಧರಾಗಿ ನಿಂತಿರುವುದನ್ನು ಕಂಡು ಮನಸ್ಸು ಭಾರಗೊಂಡು ವಿಷಾದ ಭಾವವನ್ನು ತುಂಬಿಕೊಳ್ಳುತ್ತಾನೆ. ಆ ಸಂದರ್ಭದಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ನೀಡುವ ಉಪದೇಶವೇ ಭಗವದ್ಗೀತೆ. ಶ್ರೀಕೃಷ್ಣನನ್ನು ಅರ್ಜುನನು ಗುರುವಾಗಿ, ದೇವರಾಗಿ ಪರಿಗಣಿಸಿ ಎಲ್ಲ ಸಂಶಯಗಳನ್ನು ಪ್ರಶ್ನೋತ್ತರದ ಮೂಲಕ ಪರಿಹರಿಸಿಕೊಳ್ಳುತ್ತಾನೆ. ಶ್ರೀಕೃಷ್ಣನು ತನ್ನ ಉಪದೇಶದ ಮೂಲಕ ಅರ್ಜುನನನ್ನು ಯುದ್ಧಕ್ಕೆ ಸನ್ನದ್ಧಗೊಳಿಸುತ್ತಾನೆ. ಭಗವದ್ಗೀತೆಯು ಏಕೆ ಅಷ್ಟೊಂದು ಪ್ರಾಮುಖ್ಯತೆ ಪಡೆದಿದೆ ಎಂದು ಅಚ್ಚರಿಯಾಗಬಹುದು. ಜಗತ್ತಿನ ಎಲ್ಲ ಸಂತರು, ವಿದ್ವಾಂಸರು, ಜ್ಞಾನಿಗಳು ಭಗವದ್ಗೀತೆ ಎಂಬ ಅಮೃತದ ಸವಿಯನ್ನು ಉಂಡವರೇ. ಮಹಾತ್ಮ ಗಾಂಧೀಜಿ, ಜಗತ್ಪ್ರಸಿದ್ಧ ವಿಜ್ಞಾನಿಗಳಾದ ಐನ್ಸ್ಟೀನ್ ಮತ್ತು ಜೆ. ರಾಬರ್ಟ್ ಓಪನ್ಹೈಮರ್, ಮನೋವಿಜ್ಞಾನಿ ಕಾರ್ಲ್ ಜಂಗ್, ಅಮೆರಿಕಾದ ಮಾಜಿ ಅಧ್ಯಕ್ಷ ಬರಾಕ್ ಒಬಾಮಾ, ಗಗನಯಾತ್ರಿ ಸುನೀತಾ ವಿಲಿಯಮ್ಸ್, ಅಮೆರಿಕಾದ ಪ್ರಸಿದ್ಧ ಕವಿ T.S. Eliot, ಇನ್ನೂ ಅನೇಕರು ಭಗವದ್ಗೀತೆಯ ಬೆಳಕನ್ನು ಆಸ್ವಾದಿಸಿದವರು. ನಮ್ಮ ದೇಶ ಹಾಗೂ ವಿದೇಶಗಳ ಬಹುತೇಕ ಎಲ್ಲ ಸಂತರು ಭಗವದ್ಗೀತೆಗೆ ಭಾಷ್ಯ ಬರೆದಿದ್ದಾರೆ. ಭಗವದ್ಗೀತೆಯು ಶ್ರೀಕೃಷ್ಣನನ್ನು ಅರ್ಜುನನಿಗೆ ನೀಡಿದ ಉಪದೇಶವಾದರೂ ಅದು ನಮ್ಮೆಲ್ಲರಿಗೂ ಪ್ರಸ್ತುತವಾಗಿದೆ. ಜೀವನದಲ್ಲಿ ನಮಗೆ ಎದುರಾಗುವ ಅನೇಕ ಪ್ರಶ್ನೆಗಳು, ವಿಶೇಷವಾಗಿ ಸವಾಲಿನ ಸಮಯದಲ್ಲಿ ನಾವು ಮಾಡಬೇಕಾದ ಆಯ್ಕೆಗಳ ಬಗ್ಗೆ ಭಗವದ್ಗೀತೆಯು ಬೆಳಕು ಚೆಲ್ಲುತ್ತದೆ ಹಾಗೂ ನಾವು ಸರಿಯಾದ ದಾರಿಯಲ್ಲಿ ನಡೆಯುವಂತೆ ನಮ್ಮನ್ನು ಪ್ರೇರೇಪಿಸುತ್ತದೆ. ಗೀತೆಯಲ್ಲಿ ನಾವು ಯುದ್ಧ ಭೂಮಿಯನ್ನು ಮಾನವ ದೇಹ ಮತ್ತು ಮನಸ್ಸಿಗೆ ಹೋಲಿಸಲಾಗುತ್ತದೆ ಮತ್ತು ಪಾಂಡವರು ಮತ್ತು ಕೌರವರ ನಡುವಿನ ಯುದ್ಧವನ್ನು ನಾವು ಪ್ರತಿದಿನ ಎದುರಿಸುವ ಒಳ್ಳೆಯ ಮತ್ತು ಕೆಟ್ಟ ಆಲೋಚನೆಗಳ ನಿರಂತರ ಹೋರಾಟಕ್ಕೆ ಹೋಲಿಸಲಾಗುತ್ತದೆ. ಗೀತೆಯು ನಿಜಕ್ಕೂ ನಮಗೆಲ್ಲರಿಗೂ ಒಂದು ಬೋಧನೆಯಾಗಿದೆ. ಅರ್ಜುನನು ಮಾರ್ಗದರ್ಶನ ಮತ್ತು ಬೆಂಬಲವನ್ನು ತೀವ್ರವಾಗಿ ಹುಡುಕಾಡುತ್ತಿರುವ ಅಡ್ಡದಾರಿಯಲ್ಲಿರುವ ವ್ಯಕ್ತಿಗೆ ಉದಾಹರಣೆಯಾಗಿ ಕಾರ್ಯನಿರ್ವಹಿಸುತ್ತಾನೆ. ಗೀತೆಯ ಮೂಲಕ ಶ್ರೀಕೃಷ್ಣನು ನೀಡಿದ ಸಂದೇಶ ಕೇವಲ ಯುದ್ಧದ ಕುರಿತು ಅಲ್ಲ, ಅದು ಜೀವನ ಪಾಠವಾಗಿದೆ. ನನ್ನ ಕರ್ತವ್ಯ ಯಾವುದು? ಸಂಕಟವನ್ನು ಹೇಗೆ ಎದುರಿಸಬೇಕು? ಸರಿ ಮತ್ತು ತಪ್ಪನ್ನು ಹೇಗೆ ಗುರುತಿಸಬೇಕು? ಸಂಘರ್ಷದ ಮಧ್ಯೆಯೂ ಮನಃಶಾಂತಿಯನ್ನು ಹೇಗೆ ಕಾಯ್ದುಕೊಳ್ಳಬೇಕು? ಮುಂತಾದ ವಿಷಯಗಳ ಬಗ್ಗೆ ಗೀತೆಯು ನಮಗೆ ದಾರಿ ತೋರುತ್ತದೆ.
ಭಗವದ್ಗೀತೆ ಜೀವನವೇ ಒಂದು ಯುದ್ಧಭೂಮಿ ಎಂದು ಹೇಳುತ್ತದೆ. ಅಲ್ಲಿ ನಾವು ಕ್ರಿಯೆ, ಜ್ಞಾನ ಮತ್ತು ಭಕ್ತಿ ಇವುಗಳ ನಡುವೆ ಸಮತೋಲನವನ್ನು ಸಾಧಿಸಿ ಜೀವನವೆಂಬ ಯುದ್ಧದಲ್ಲಿ ಯಶ ಗಳಿಸಬೇಕು ಎಂಬುದನ್ನು ತಿಳಿಸಿಕೊಡುತ್ತದೆ. ಗೀತೆ ಧರ್ಮಕ್ಕಷ್ಟೇ ಸೀಮಿತವಾಗಿಲ್ಲ, ಇದು ಮಾನವನ ಮನಸ್ಸಿನ ಶಾಶ್ವತ ಮಾರ್ಗದರ್ಶಕವಾಗಿದೆ. ನಮ್ಮ ಜೀವನವನ್ನು ಸ್ಪಷ್ಟತೆ, ಧೈರ್ಯ ಮತ್ತು ಶಾಂತಿಯೊಂದಿಗೆ ನಡೆಸುವ ಪಾಠವನ್ನು ಇದು ನೀಡುತ್ತದೆ. ಆದ್ದರಿಂದ ಈ ಯಾತ್ರೆಯನ್ನು ವಿನಮ್ರತೆಯೊಂದಿಗೆ ಪ್ರಾರಂಭಿಸೋಣ. ಶ್ಲೋಕಗಳ ಅರ್ಥವನ್ನು ಅರ್ಥ ಮಾಡಿಕೊಳ್ಳುವುದು ಮಾತ್ರವಲ್ಲ, ಅದರ ಜ್ಞಾನವನ್ನು ಆಸ್ವಾದಿಸುವುದನ್ನೂ ಕೂಡ ಮಾಡೋಣ. ಭಗವದ್ಗೀತೆ ಬದುಕಿಗೆ ಭರವಸೆ ಸರಣಿಯಲ್ಲಿ ನೀವೆಲ್ಲರೂ ಜೊತೆಗೂಡುತ್ತೀರೆಂದು ಆಶಿಸುತ್ತೇನೆ. ಜೈ ಗುರು, ಜೈ ಶ್ರೀಕೃಷ್ಣ.